ಹೋರಾಟಕ್ಕೆ ಹೋರಾಟ ಎಲ್ಲಿವರೆಗೆ ಹೋರಾಟ ಬೇಕೇ ಬೇಕು ಹಸಿರೆ ಇವತ್ತಿಗೆ ಈ ಪ್ರತಿಭಟನೆ ಪ್ರಾರಂಭವಾಗಿ ಮೂರನೇ ದಿವಸ ಮುಕ್ತಾಯದ ಸಮಯ ಈಗ ಐದು ಗಂಟೆ ಆಗಿದೆ ಮೂರು ದಿವಸದಿಂದ ಯಾಕೆ ಕುಂತವಿಲ್ಲ ಅಂದ್ರೆ ಡಿ ಸಿ ಎಸ್ ಅಂತೇಳಿ ಹೈದರಾಬಾದ್ ಒಂದು ಕಂಪ್ನಿ ಮೆಣಸಿನ ಬೀಜ ಕೊಟ್ಟು ನಮ್ಮ ರೈತರಿಗೆ ಅದು ಎಲ್ಲ ಚೆನ್ನಾಗಿ ಬೆಳೆದು ಇಳುವರಿ ಕೊಟ್ಟಿತ ಇಳುವರಿ ಇಲ್ಲ ಅಂದ್ರೆ ಕಾಯಿ ಹೂ ಬಿಟ್ಟತಿ ಕಾಯ ಆಗಿಲ್ಲ ಇರ್ಲೇದು ಅವ್ರ ಗಿಡ ಅವಕೆ ಅಂತ ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತೋಟಗಾರಿಕೆ ಅಧಿಕಾರಿಗಳಿಗೆ ತಿಳಿಸಿದ್ವಿ ತದನಂತರ ವಿಜ್ಞಾನಿಗಳು ಬಂದರು ಹೌದು ಇದು ಬೀಜನ ಸರಿ ಇಲ್ಲ ಅಂತ ರಿಪೋರ್ಟು ಕೊಟ್ಟರು ಮುಂದೆ ಏನು ಮಾಡೋದು ಅಂಥೇಳಿ ಸಂಬಂಧಪಟ್ಟ ಇಲಾಖೆಯವ್ರನ್ನ ಕೇಳಿದ್ರೆ ನಮ್ಮ ಕೈನಾಗೈತೆ ಅದನ್ನು ಮಾಡೇವಿ ಅಂದರು ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ಈ ಅಳಲು ತೋಡ್ಕೊಂಡಾಗ ನಾನು ಸೀರಿಯಸ್ ಆಗಿ ಆ್ಯಕ್ಷನ್ ಮಾಡ್ತೀನಿ ಅಂತ ಹೇಳಿ ಅವೆ ಯಾರ ಬೀಜ ಮಾರದ ವಿನಾಯಕ ಮ್ಯಾಲ ಒಂದು ಕೇಸು ಆ ಕೊಟ್ಟಂತ ಕಂಪ್ನಿ ಒಬ್ಬ ಮ್ಯಾನೇಜರ್ನ ಅದು ಒಂದು ಕೇಸ್ ಹಾಕಿದ್ರು ಏನೋ ಕೇಸ್ ಹಾಕಿದ್ರು ಅವ್ನ ಹಿಡ್ಕೊಂಡ್ ಬಂದ್ರು ಅಂತ ಸುದ್ದಿ ಹೇಳಿದ್ರು ಹಿಡ್ಕೊಂಬಂದ್ ಅರ್ಧ ತಾಸನಾಗ ಅವರ್ ಅಂತ ಅದೆಂತ ಕೇಸ್ ಹಾಕಿದ್ರೆ ಅವನಿಗೆ ಅದೆಂತ ಬೇಲ್ ಸಿಕ್ತ ಗೊತ್ತಿಲ್ಲ ಯಾರ ತಾಸನಾಗ ಅಂತ ಬೇಲ್ ಬೇರೆ ಆದವ ಇದೆ ವರ್ಷ ಸಿಗ್ಲಿಲ್ಲ ಅಂತ ಬೇಲ್ ಬೇರೆ ಅದಾವ ದಿವ್ಸ ಗಂಟ್ಲೆ ಗತ್ಸವ ಬೇರೆ ಅದಾವ ಇವನಿಗೆ ಯಾವ ಸೆಕ್ಷನ್ ಹಾಕಿದ್ರ ಗೊತ್ತಿಲ್ಲ ಇವ ಯಾರ ತಾಸನೆಯಾಗಿ ಇವ್ರು ಪೂರೈಕೆಸಿಂದ ಅಧಿಕಾರಿಗಳಿಗೂ ಸಿಕ್ಕಲ್ಲ ರೈತರಿಗೂ ಸಿಕ್ಕಲ್ಲ ಅವ ಮುಂದೆ ಹೆಂಗ್ರಿ ಅಂತೇಳಿ ಕೇಳಿದ್ರ ನಮ್ಮ ಕೆಲಸ ನಾವು ಮಾಡೇವಿ ನೀವು ಕಂಜ್ಯೂಮರ್ ಫಾರಂಗೆ ಹೋಗ್ರಿ ಅನ್ನೋಂಥದ್ದು ಅಧಿಕಾರಿಗಳ ಮಾತು ರೈತ ಕಂಜ್ಯೂಮರ್ ಫಾರಂಗೆ ಹೋಗಿ ಯಾವುದೇ ಕಾರಣಕ್ಕೂ ಗೆದಲ್ಲ ನಮಗೆ ಇಲ್ಲೇ ನ್ಯಾಯ ಬೇಕು ಅವ ಯಾರು ತಪ್ಪು ಮಾಡೋಣ ಅವನಿಂದ ನಮಗೆ ಪರಿಹಾರ ಕೊಡಿಸ್ರಿ ಅಂತೇಳಿ ಸಂಬಂಧಪಟ್ಟ ತಹಸೀಲ್ದಾರ್ಗೆ ಡಿ ಸಿ ಗೆ ಪೊಲೀಸ್ ಸ್ಟೇಷನ್ಗೆ ಎಲ್ಲ ಮನವಿ ಕೊಟ್ಟಿವಿ ಏನಂತ ಕೊಟ್ಟಿವಿ ಇದನ್ನು ಇನ್ನೂ ನಾಲ್ಕು ದಿವ್ಸ ತೊಳೆ ಸರಿ ಮಾಡಿ ನಿಲ್ಕ ನಿಮ್ ಕಚೇರಿ ಮುಂದಿಲ್ಲ ಶಾಸಕರ ಕಚೇರಿ ಮುಂದೆ ಕುಂದಿರ್ತವ್ವಿ ಅಂತ ಹೇಳಿ ಮನವಿನೂ ಕೊಟ್ಟಿವಿ ಮನವಿ ಕೊಟ್ಟರು ಇವರು ಆಗಿಲ್ಲ ಎತ್ತರ ಏನ್ ಮಾಡಿದ್ರು ಅಂತ ಹೇಳಿದ ಅವನ್ನ ಅರೆಸ್ಟ್ ಮಾಡೇವಿ ಅವರು ಲೀಗಲ್ ತ್ರೂ ಹೋಕ್ಕಾರಂತ ಉತ್ತರ ಹೇಗೆ ಅಂತ ಕೂತಾರ ಹೊರ್ತು ಏನೂ ಆಗಲಿಲ್ಲ ಸರಿ ಶಾಸಕರ ಕಚೇರಿ ಮುಂದೆ ಕೂತವಿ ಶಾಸಕರ ಇದ್ರಾಗ ಹೆಸರಾಗಿ ನಮ್ಗೆ ಏನಾರ ಹೆಲ್ಪ್ ಮಾಡ್ತಾರಂದ್ರ ಅವರು ಫೋನ್ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡ್ಯಾರ ಹೊರತು ಇಲ್ಲಿ ಕೂತು ಯಾರು ನಮ್ಮ ರೈತರ ಜೊತೆಗೆ ನಮ್ಮ ಜೊತೆಗೆ ಯಾರು ಕೊಟ್ಟಾಗೂ ಶಾಸಕರ ಸಂಪರ್ಕಕ್ಕೆ ಬಂದಿಲ್ಲ ನಮಗೇನು ಮಾತಾಡಿಲ್ಲ ಸೊ ಇವತ್ತು ಮೂರು ದಿವಸ ಮುಗಿದು ನಾಲ್ನೇ ನಾಲ್ಕನೇ ದಿವಸ ಚಲೋ ನಾವು ಒಟ್ಟಾರೆ ಇಲ್ಲಿ ಕುಂತಾರ ಅಭಿಪ್ರಾಯ ಇಷ್ಟ ಅವ್ರ ಕೇಸು ಕೋರ್ಟು ನಮಗೆ ತಿಳಿಯಲ್ಲ ಅಲ್ಲಿಗೆ ಹೋಗೋ ಶಕ್ತಿನೂ ನಮಗಿಲ್ಲ ನಮಗೆ ಅವ ವೀಸಾ ಕೊಟ್ಟದಕ್ಕೆ ನಾನು ಒಂದು ವರ್ಷದ ಗಂಜಿ ಕಳ್ಕಂದನಿ ನನ್ನ ಗಂಜಿ ಗಂಜಿಲ್ಲ ನನ್ನ ಹೊಟ್ಟಿ ಗಂಜಿಲ್ಲಕ್ರ ತಣ್ಣೀರು ಪಟ್ಟಿ ಹಾಕ್ಯನ್ ಮಕ್ಕಂತಾನೆ ನಾ ಏನು ಬೇರೆಯವ್ರ ಹತ್ರ ಇಸ್ಕೊಂಬಂದು ಖರ್ಚು ಮಾಡ್ಯನಲ್ಲ ಅದಕ್ಕೆ ದುಡ್ಡು ಹಾಕ್ಯನಲ್ಲ ಅದನ್ನೆಲ್ಲ ಕೊಡ್ಬೇಕಾಗೈತಿ ಅದಕ್ಕೆ ಖರ್ಚು ಮಾಡಿದ್ದಾರ ಕೊಡು ಅಂತೇಳಿ ನಮ್ಮ ಹೋರಾಟ ಐತಿ ಆ ಖರ್ಚು ಮಾಡಿದ್ದನ್ನ ನಾವು ನಮಗೆ ನಾವು ನುಕ್ಸಾನ ಮಾಡ್ಯಾನ ಅದನ್ನ ಆ ತುರನ್ನ ಕೊಡಸ್ರಿ ಅಂತ ನಮ್ಮ ಒತ್ತಾಯ ಪ್ರಾರಂಭ ಆಗಿತಿ ಅದು ಕೆಲಸ ಆಗದ ಹೊರತು ಯಾವ ಕಾರಣಕ್ಕೂ ಇಲ್ಲಿಂದ ಎತ್ತು ಹೋಗಲ್ಲ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತಕ್ಕೆ ಪ್ರಜ್ಞೆ ಇಲ್ಲ ಅಂತ ನನಗೆ ಅನಿಸ್ತತಿ ಯಾಕಂದ್ರ ಈಗೂ ಸಹಿತ ಮತ್ತ ರೈತರಿಗೆ ಬೀಜ ಮಾಡ್ಯಾನ ಮನೆ ಮನೆ ಸಹಿತ ಬೀಜ ಕೊಟ್ಟಾನ ಅವರು ರಸೀಟ್ ಹಿಡ್ಕೊಂಡ್ ಬಂದ್ ಕುಂತಾರೆ ಹೊಸದಾಗಿ ಅವರಿಗೆ ನಮ್ದು ಹೋರಾಟ ಚಲವಾಗಿ ಒಂದು ತಿಂಗಳ ಆಗ್ತಿದ್ದು ಒಂದೂವರೆ ತಿಂಗಳ ಅಂದ್ರೆ ಈಗೂ ಬೀಝಾ ಮಾರ್ತಾನ ಅಂದ್ರೆ ಇವ್ರಿಗೆ ಯಾರ್ದು ಅಲ್ಲ ಒಬ್ಬರ ದಂಡಿಗೆ ಬೀಜಾ ಮಾರತ್ರ ಜಿಲ್ಲಾಡಳಿತದ ಯಾವುದೇ ಲಂಗು ಲಗಾಮಿಲ್ದಂಗೆ ಅವನಷ್ಟು ಸೀಸ್ ಮಾಡಿ ತಂದು ನಿಮ್ಮ ಆಫೀಸ್ನಾಗ ಇಟ್ಟಿದ್ರಿ ಅಂತ ಅವತ್ತ ಹೇಳಿ ಇವತ್ತಿಗೂ ಆ ಕೆಲಸ ಆಗಿಲ್ಲ ನಾವು ನೋಡ್ತೇವೆ ನಾಳೆ ನಾಳೆ ಒಂದು ದಿವಸ ಇನ್ನು ಅಂಗಡಿ ಅಂಗಡಿ ಹೊತ್ತು ಜಪ್ತಿ ಪರಿಸ್ಥಿತಿಗೆ

ನಮಗೆ ಪರಿವಾರ ಪರಿಹಾರ ಕೊಡಿಸುವಂತ ಭರವಸೆ ಮೂಡ ಮೂಡಿಸಿಲ್ಲ ನಾವು ಸುಮ್ನ ಪುತ್ರ ಇಷ್ಟ ಇವತ್ತಿನ ಪ್ರತಿಭಟನೆ ಮೂರನೇ ದಿವಸ ನಾಳೆ ಪ್ರಾರಂಭ ಐತಿ ನಾಳೆ ಒಂದ್ ದಿವಸ ವೇಟ್ ಮಾಡ್ತವೆ ಮುಂದಿನ ಹೋರಾಟ ನಮ್ದು ಇಲ್ಲಿ ಕುಂದಿರ್ತೇವು ನಾವ ಅಂಗಡಿಗೆ ಹೋಗ್ತೇವೆ ಯಾವುದೇ ಕಾರಣಕ್ಕೂ ನಾಳೆ ಸೋಮವಾರದಿಂದ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳು ನಮ್ಮ ತಾಲೂಕಿನಲ್ಲಿ ನೆಡಕ್ ಬಿಡಲ್ಲ ಇದು ಫೈನಲ್ ಯಾವುದೇ ಕಾರ್ಯಕ್ರಮಕ್ಕೆ ಶಾಸಕರು ಬಂದ್ರು ನಾವು ಅಲ್ಲಿ ಹೋಗಿ ಮುತ್ತಿಗೆ ಹಾಕ್ತೇವೆ ಮಿನಿಸ್ಟರ್ ಬಂದ್ರು ಮುತ್ತಿಗೆ ಹಾಕ್ತವೆ ಇದು ಸೋಮ ಮುಂದೆ ಮಿನಿಸ್ಟರ್ ಬರೋದು ಸಿಎಂ ಬರೋದು ಎಲ್ಲಕ್ಕೂ ನಾವು ಅಡ್ಡಾಕ್ತವಿ ನಮ್ಮನ್ನ ವಿರೋಧ ಕಟ್ಟಬಾರ್ದು ಅನ್ನೋದಾದ್ರೆ ಇದಕ್ಕೆ ಶೀಘ್ರ ಪರಿಹಾರವನ್ನ ಆಡಳಿತ ಮತ್ತು ತಾಲೂಕು ಆಡಳಿತ ಸಂಬಂಧಪಟ್ಟ ಶಾಸಕರು ನಮಗೆ ಪರಿಹಾರ ಕೊಡಿಸ್ಬೇಕು ಅಂದ್ರೆ ಈ ಹೋರಾಟ ಬರೇ ಬ್ಯಾರೀಕ್ ಸೀಮಿತ ಇರುವುದು ಇಡೀ ಜಿಲ್ಲೆ ವ್ಯಾಪಿಸ್ತತಿ ನಮ್ಮ ಸಂಘಟನೆ ಎಲ್ಲಾ ತಾಲೂಕಿನಾಗೂ ಪ್ರತಿಭಟನೆ ಪ್ರಾರಂಭ ಮಾಡಕ್ ಹಚ್ ಮತ್ತೆ ಎಲ್ಲ ಕಡೆನೂ ಸರ್ಕಾರಿ ಕಾರ್ಯಕ್ರಮಗಳನ್ನ ಬಹಿಷ್ಕಾರ ಮಾಡಕ್ ಚಲೋ ಮಾಡ್ತವಿ ಅದಕ್ಕೆ ಎಡೆ ಮಾಡಿಕೊಡದೆ ಶೀಘ್ರ ಪರಿಹಾರ ಕಲ್ಪಿಸ್ಲಿ ಅಂತೇಳಿ ಈ ಮೂಲಕ ಒತ್ತಾಯ ಮಾಡಿ ನಾಳೆ ದಿನ ನಾಲ್ಕನೇ ದಿನ ಪ್ರತಿಭಟನೆ ಬೆಳಗ್ಗೆ ಹತ್ತು ಗಂಟೆಯಿಂದ ಇಲ್ಲೇ ಪ್ರಾರಂಭ ಆಗ್ತವೆ ಈ ಘೋಷಣೆಯೊಂದಿಗೆ ಇವತ್ತಿನ